ಹಾ, ಹೇಳ್ರಪ್ಪ, ಹೇಳ್ರು.
Good morning.
Hi friends, ಕೆಮ್ಮೋಳೆ ಆದರೂ ನಮ್ಮೊಳೆ ವಾಸಿ ಅಂತ ಯಾರೋ ಅಣ್ಣ ಛತ್ರಿ ಕೊಡ್ಸಿದ್ದ.
ಸೋರೋದ್ ನೀರು, ಹಳ್ಸೋದ್ ಸಾರು, ಯಾವುದಕ್ಕೂ ಉಪಯೋಗ ಬರಲ್ಲ.
ಕುತ್ಕೊಂಡು ವ್ಯಾಪಾರ ಮಾಡ್ಕೊಂಡು ನಾನ್ನೂರು ಐನೂರು ಮನೆಗೆ ತಗೊಂಡೋಗ್ಬೋದಿತ್ತು. ಪುಣ್ಯಾತ್ಮರು ಯಾರೋ ಐನೂರು ರೂಪಾಯಿ ದುಡ್ಡು ಕೊಡ್ತಾರೆ, ಚಿಕನ್ ಊಟ ಕೊಡ್ತಾರೆ ಅಂತ ಹುಣ್ಸೆಹಣ್ಣು ಹಾಯಕ್ಕೆ ಬಂದು ಮಣ್ಣು ಮಣ್ಣು ತಿನ್ನಂಗೆ ಐತೈತೆ ಬಿಸಿಲಲ್ಲಿ. ಐನೂರು ರೂಪಾಯೂ ಬೇಡ, ಚಿಕನು ಬೇಡ, ಮಧ್ಯಾಹ್ನಕ್ಕೆ ಹೋಗ್ಬಿಡ್ತೀನಿ.
ಇನ್ನು ನಾನು ಸೈಕಲ್ ಹೊಡಿ ಅನ್ನೋದು ಇಲ್ಲಿ ಗ್ರೌಂಡಿಗೆ ನನ್ನ ಮಗನ ಇಟ್ಟುತ್ತ ಕುಟ್ರು ಬಿದ್ದೋಗಿದ್ಯಾ, ಉದ್ದ ತಿನ್ನು ಅಂತ ಇದು ಮಾಡೋದು. ಹಾ, ನೀನ್ ಏನ್ ಬೇಕೋ ನೀನ್ ಇಷ್ಟ ಮಾಡು ಅಂತಾರ. ಹಾ ರೀ, ಇವ್ ನಿನ್ ಕೈಗೆ ಒಂದ್ ರೂಪಾಯಿ ದುಡ್ಡು ಕೊಡಕ್ ಕೊಡ್ ನೀವು, ಅವ್ನ್ ಕೇಳಿದ್ದೇನು ತಕ್ಕೊಳಕ್ ಕೊಡ್ದು ರೀ. ಬಿಡ್ರಿ ಇಲ್ಲಿ.
ಪಿಂ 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 P P Pim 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 P P Pim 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 P P Pim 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 Pim. ನೋಡು ಮಗ ನೋಡು ಮಗ ನನ್ನ ಹೆಂಡತಿ ಬೈತೊಳೆ ಟೌ ಡೌ ಡ ಟ ಡ ಡೌ ಡೌ ಡೌ.
ಇಲ್ಲ, ನಿಮ್ ಮೆಣಸಿನ್ಕಾಯಿ ಹಾಕಿ ನನ್ ಒಗೆ ಕೊಡ್ಲಿಲ್ಲ ಅಂದ್ರೆ ನಾನು ಇಲ್ಲ ಸೋಮ್ ಹೇಳ್ತೀನಿ ಅಂತ ಕರಿಬೇಡ ಕಣ್ಲ ನಿನ್ನ. ನನ್ ಕುರುನಿ ಕೂಡ ನನ್ ಮೆಣಸಿನ್ಕಾಯಿ ನಿನ್ಗೆ ಹಾಕಿ ಹಾಕ್ತೀನಿ ಅಂತ ಹೇಳ್ತೇನಲ್ವಾ? ನಾನ್ ಮಾಡ್ಲಿಲ್ಲ ಅಂದ್ರೆ ನಮ್ಮ ಅಪ್ಪಗ್ ನಾನು ಮುಟ್ತಂಗಲ್ಲ. ಬಿಡ್ರಿ ಇಲ್ಲಿ, ಕೈ ಎಲ್ಲ ಬಿಡ್ರಿ ಇಲ್ಲಿ.
ಕೈ ಮುಗಿವೆ ಬೇಡಯ್ಯ, ತಲೆಬಾಗುವೆ ಕ್ಷಮಿಸಯ್ಯ, ಬರಬೇಡ ನೀನು.
ದಿನ ತಿಂದರೆ ತಲೆ ಮೀನು, ತಲೆಯಲ್ಲಿ ಬರುವುದಿಲ್ಲ ಏನು.
ಆಹಾ, ಈಗ ಮೊಟ್ಟೆ ಹೊಡ್ಕೊಂತ ಇದೀನಿ. ಸೂಪರ್, ಇವತ್ತಿನ ದಿನದಲ್ಲಿ ಸೂಪರ್ ಆಗಿರುತ್ತೆ. ಹಂಗೆ ಹಿಂಗೆ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡ್ಕೊಂಡು
ಆಕಾಶಕ್ಕೆ ಕರೀತಾರೆ ಬಾನು, ದಿನ ನಾವು ತಿಂದರೆ ಮೀನು, ನಾವು ಕಳ್ಕೊಳ್ಳೋದಾದ್ರೂ ಏನು.
ಈಗ ತಲೆ ಮೇಲೆ ಬಿಟ್ಕೊಂತ ಇದೀನಿ ಆಮ್ಲೆಟು. ಸೂಪರ್ ಅಡ, ಚೆನ್ನಾಗೈತೆ. ಆಹಾ ಆಹಾ, ಆ ಈಗ ಬೇಯ್ತಾ ಐತೆ. ಬೇಲಿ ಬೇಲಿ, ಎಷ್ಟು ಬೇಕಾಗ್ತದೆ ಅಷ್ಟು ಬೇಲಿ.
ಹೊಟ್ಟೆ ಕೀಚ್ ಪಡೋನು ನೀನು, ನೀ ಹೊಟ್ಟೆ ಕೀಚ್ ಪಟ್ಟಷ್ಟು ದಿನ ಮೀನ್ ತಿನ್ನೋನು ನಾನು.
ಬಿಸ್ಲಿಗೆ ಚೆನ್ನಾಗಿ ಬೇಯ್ತಾ ಐತೆ, ಬೇಯ್ತಾ ಐತೆ. ಆಹಾ, ಏನ್ ಬಿಸಿ ಬಿಸಿ ಬಿಸಿ, ಆಹಾ ಕುದಿತಾ ಇದೆ ತಲೆ. ಮೊಟ್ಟೆ ಚೆನ್ನಾಗಿ ಬೇಯ್ತಾ ಐತೆ. ಬೆಂದೈತೆ ಇಲ್ಲಂತ ಚೆಕ್ ಮಾಡ್ತೀನಿ ಒಂದ್ಸಲಿ. ಆಹಾ, ಬೆಂದೈತಪ್ಪ. ಹ್ಮ್, ಸೂಪರ್ ಆಗದೆ. ಎಲ್ಲರಿಗೂ ಇದೇ ಥರ ಹಾಕ್ಕೊಡ್ತೀನಿ. ಹ್ಮ್ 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 ಹ್ಮ್.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಆಹಾ, ಬೊಂಬಾಟ್ ಹೇರ್ ಸ್ಟೈಲ್.